ನಮಸ್ಕಾರ. ಇನ್ನೊಬ್ಬರ ಬದುಕಿನಲ್ಲಿ ನಾವು ಒಂದು ಅಳಿಯದ ಸುಂದರ ನೆನಪಾಗಿ ಉಳಿಬೇಕು ಅಂತಂದ್ರೆ ನಾವು ಹೇಗಿರಬೇಕು? ಯಾಕಂದ್ರೆ ಇನ್ನೊಬ್ಬರ ಬದುಕಿನಲ್ಲಿ ಅಳಿಯದ ಸುಂದರ ನೆನಪಾಗಿ ನಾವು ಉಳಿಯುವುದು ಕೂಡ ಒಂದು ನಮ್ಮ ಬದುಕಿನ ಒಂದು ಶ್ರೇಷ್ಠ ಸಾಧನೆ. ಆ ಶ್ರೇಷ್ಠ ಸಾಧನೆಯನ್ನು ಸಾಧಿಸ್ಬೇಕಂತಂದ್ರೆ ನಾವು ಯಾವ ರೀತಿಯಾಗಿ ಇರಬೇಕು, ನಾವು ಯಾವ ರೀತಿಯಾಗಿ ಇದ್ರೆ ಇನ್ನೊಬ್ಬರ ಬದುಕಿನಲ್ಲಿ ಅಳಿಯದ ನೆನಪಾಗಿ ಉಳಿತೀವಿ ಅಂದರೆ, ಈಗ ನಾವು ಅನೇಕ ವಿಚಾರಗಳನ್ನು, ವಸ್ತುಗಳನ್ನು ಸಂಗ್ರಹಿಸ್ತಾ ಇರ್ತೀವಿ. ನಮ್ಮ ಗುರಿಗಳು ವಿವಿಧ ರೀತಿಯ ಗುರಿಗಳಾಗಿರ್ತವೆ. ನಮ್ಮ ಜೀವನದ ಒಂದು ಯೌವನದ ಆರಂಭದಲ್ಲಿರ್ಬೋದು, ಬದುಕಿಗೆ ಒಂದು ನೆಲೆಯನ್ನು ಕಂಡುಕೊಳ್ಳುವ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಯಾಕಂದರೆ ಆ ಸಂದರ್ಭದಲ್ಲಿ ನಮ್ಮ ಬದುಕನ್ನು ನಾವು ನಿರ್ಮಿಸಿಕೊಳ್ಬೇಕಾಗಿರ್ತದೆ. ಬಾಲ್ಯ ಮುಗಿದು, ಪ್ರೌಢ ಮುಗಿದು, ಯೌವನಾವಸ್ಥೆಗೆ ನಾವು ಸೇರಿದಾಗ ನಮ್ಮ ಜೀವನಕ್ಕೊಂದು ನೆಲೆಯನ್ನು ನಾವು ನಿರ್ಮಿಸಿಕೊಳ್ಬೇಕಾಗಿರ್ತದೆ. ಅದಕ್ಕಾಗಿ ನಮ್ಮ ಪ್ರಯತ್ನಗಳು ಸಾಗ್ತಿರ್ತವೆ. ನಾವು ಉತ್ತಮವಾದ ಕೆಲಸದ ಭೇಟಿಯಲ್ಲಿರ್ತೀವಿ, ಕೆಲಸವನ್ನು ಹುಡುಕಾಡ್ತಿರ್ತೀವಿ. ಉತ್ತಮವಾದ ಕೆಲಸ ನಮಗೆ ಸಿಕ್ತು ಅಂದ್ರೆ ಆನಂದವಾಗ್ತೀವಿ. ಆ ಕೆಲಸದಿಂದ ಅಧಿಕಾರಗಳನ್ನು ಅನುಭವಿಸಕ್ಕೆ ಇಷ್ಟಪಡ್ತೀವಿ. ಆ ಕೆಲಸದ ಮೂಲಕ ಒಂದಿಷ್ಟು ಅಧಿಕಾರ ಸಂಪಾದನೆ ಮಾಡ್ತೀವಿ, ಹಣ ಸಂಪಾದನೆ ಮಾಡ್ತೀವಿ, ಸಮಾಜದಲ್ಲಿ ಒಂದಿಷ್ಟು ಗೌರವವನ್ನು ಕೂಡ ಸಂಪಾದನೆ ಮಾಡ್ತೀವಿ ನಾವು ಮಾಡುವ ಕೆಲಸ. ಅದಕ್ಕಾಗಿ ಕೆಲಸ ನಮ್ಮ ಜೀವನಕ್ಕೆ ಅನಿವಾರ್ಯ ಆಗಿರ್ತದೆ. ಮತ್ತು ಜೀವನ ಸಾಗಿಸಕ್ಕೂ ಬೇಕು, ಒಂದಿಷ್ಟು ಹಣ ಬೇಕು. ಆ ಹಣದ ಗಳಿಕೆ ಕೆಲಸದಿಂದ ಆಗ್ತಿರ್ತದೆ. ಇದೇ ಒಂದು ಓಟದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಜೀವನಕ್ಕೊಂದು ನೆಲೆ ಸಿಗ್ತದೆ. ನೆಲೆ ಸಿಕ್ಕ ನಂತರ ನಾವು ಜೀವನವನ್ನು ಅನುಭವಿಸೋದನ್ನೇ ಮರ್ತು ಬಿಡ್ತೀವಿ. ಸಂಪತ್ತಿನ ಸಂಗ್ರಹದಿಂದ ಬಿದ್ದುಬಿಡ್ತೀವಿ. ಅಧಿಕಾರದ ಅಮಲಿನಲ್ಲಿ ನಾವು ಮೈ ಮರ್ತು ಬಿಡ್ತೀವಿ. ಕೆಲವೊಂದು ಸಾರಿ ಹೆಚ್ಚೆಚ್ಚು ಅಧಿಕಾರಗಳನ್ನು ಬೇಕು ನಮ್ಗೆ, ಹೆಚ್ಚೆಚ್ಚು ಸಂಪತ್ತಿನ ಸಂಗ್ರಹ ಮಾಡ್ತಾ ಹೋಗ್ತೀವಿ. ಈ ರೀತಿ ಒಂದು ಓಟಗಳು ನಮ್ಮಿಂದ ಸಾಗ್ತಾ ಸಾಗ್ಬಿಡ್ತಾವೆ.
ಹಿಂಗೆ ಓಟಗಳು ಸಾಗದ್ವು ಅಂದ್ರೆ ಅಲ್ಲಿ ನಾವು ಜೀವನದ ನಿಜವಾದ ಉದ್ದೇಶನೇ ಮರ್ತು ಬಿಡ್ತೀವಿ. ಜೀವನವನ್ನು ಅನುಭವಿಸದೆ ನಾವು ಅದನ್ನು ಕಳೆದು ಬಿಡ್ತೀವಿ. ಆಗ ನಾವು ಮತ್ತೊಬ್ಬರ ಬದುಕಿನಲ್ಲಿ ಒಂದು ಸುಂದರವಾದ ಅಳಿಯದ ನೆನಪು ಆಗಿ ಉಳಿಯಕ್ಕೆ ಸಾಧ್ಯ ಆಗಲ್ಲ. ದುಡ್ಡು ಇರುವ ಮನುಷ್ಯ ಮಾತ್ರ ದೊಡ್ಡವನಾಗಲ್ಲ. ದುಡ್ಡು ಇದ್ದ ಮಾತ್ರಕ್ಕೆ ನಾವು ದೊಡ್ಡವರಾಗೋದಿಲ್ಲ. ಆ ದುಡ್ಡನ್ನು ಇತರರಿಗೆ ನಾವು ಯಾವ ರೀತಿಯಾಗಿ ಸಹಾಯಕ್ಕೆ ಬಳಸ್ತೀವಿ ಅನ್ನೋದ್ರ ಮೇಲೆ ನಾವು ದೊಡ್ಡವರಾಗೋದು. ದುಡ್ಡನ್ನು ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ನಾವು ಬಳಸ್ತೀವಿ. ಅಲ್ಲಿ ನಾವು ಮತ್ತೊಬ್ಬರ ಸಹಾಯಕ್ಕಾಗಿ ಬಳಸ್ದೇವು ಅಂದ್ರೆ ಆವಾಗ ದೊಡ್ಡವರಾಗ್ತೀವಿ. ಅಧಿಕಾರ ಇದ್ದ ಮಾತ್ರಕ್ಕೆ ನಾನು ದೊಡ್ಡವನಾಗೋದಿಲ್ಲ. ಆ ಅಧಿಕಾರವನ್ನ ಇನ್ನೊಬ್ಬರ ಕಷ್ಟಕ್ಕೆ ಸಹಾಯವಾಗುವಂಥ ಕೆಲಸಕ್ಕೆ ನಾನು ಬಳಸಿದಾಗ ದೊಡ್ಡವನಾಗ್ತೀವಿ. ಈ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಅದು ಯಾವುದೇ ರೀತಿಯ ಸಂಪತ್ತು, ಅವಕಾಶಗಳಿರ್ಬೋದು, ಏನೇ ಸೌಲಭ್ಯಗಳಿರ್ಬೋದು, ಅವುಗಳನ್ನು ನಾವು ಬಳಸಿಕೊಂಡು ನಮ್ಮೊಂದಿಗೆ ಇತರರಿಗೂ ಕೂಡ ಬಳಕೆ ಆಗುವಂತೆ ಮಾಡಿದೆವು ಅಂತಂದರೆ, ಒಂದಿಷ್ಟು ಸಾರ್ಥಕ ಆಗುವಂತೆ ಮಾಡಿದೆವು ಅಂತಂದ್ರೆ, ಮತ್ತೊಬ್ಬರ ಸಹಾಯಕ್ಕೆ ಅವು ಬಳಸ್ದೆವು ಅಂತಂದ್ರೆ ಆಗ ನಾವು ದೊಡ್ಡವರಾಗ್ತೀವಿ. ದೊಡ್ಡವರಾಗೋದ್ರ ಜೊತೆಗೆ ಇನ್ನೊಬ್ಬರ ಮನಸ್ಸಿನಲ್ಲಿ ಅಳಿಯದ ನೆನಪಾಗಿ ಕೂಡ ಉಳಿತೀವಿ ನಾವು. ಯಾಕಂದ್ರೆ ಅವರಿಂದ ನಾವು ಏನೂ ಬಯಸೋದಿಲ್ಲ, ಅವ್ರಿಗೆ ನಮ್ಮಿಂದ ಸಹಾಯ ಮಾಡಿಬಿಟ್ಟಿರ್ತೀವಿ. ಏನೂ ಬಯಸದೆ ನಿಸ್ವಾರ್ಥತೆಯಿಂದ ಸಹಾಯ ಮಾಡಿಬಿಡೋದು. ಅಷ್ಟು ಜನ ಸಹಾಯ ಮಾಡ್ತಾರೆ, ಪರಿಚಯನೇ ಇರೋದಿಲ್ಲ, ಆ ಸಂದರ್ಭಕ್ಕೆ ಸಹಾಯ ಮಾಡಿಬಿಟ್ಬಿಡ್ತಾರೆ. ಆನಂತರ ಮುಂದೆ ಅವ್ರಿಗೆ ಇವ್ರಿಗೆ ಭೇಟಿ ಆಗ್ತದೋ ಗೊತ್ತಿಲ್ಲ. ಹಂಗ ಆ ಸಹಾಯ ಮಾಡುವ ಮನೋಭಾವ ನಮ್ಮಲ್ಲಿ ಉಂಟಾಯಿತು ಅಂತಂದ್ರೆ ನಾವು ಇನ್ನೊಬ್ಬರ ಮನಸ್ಸಿನಲ್ಲಿ ಅಳಿಯದ ನೆನಪಾಗಿ ಉಳಿತೀವಿ. ಜೊತೆಗೆ ನಾವು ಕೂಡ ಬೆಳಿತೀವಿ. ನಾವು ಬೆಳೆಯೋದು ಜೀವನದಲ್ಲಿ ಬೆಳಿತೀವಿ, ಬೆಳೆದು ಬೆಳಗ್ತೀವಿ. ನಾವಷ್ಟೇ ಬೆಳೆಯೋದಲ್ಲ, ನಾವು ಬೆಳೆದ ನಂತರ ಸಮಾಜವನ್ನ ಬೆಳಗ್ತೀವಿ. ಯಾಕಂದ್ರೆ ನಮ್ಮಿಂದ ನಾಲ್ಕು ಜನಕ್ಕೆ ಸಹಾಯ ಆಗ್ತಿರ್ತದೆ. ಆ ಸಹಾಯದಿಂದ ಸಮಾಜದ ಸ್ವಾಸ್ಥ್ಯ ಸುಧಾರಣೆ ಆಗ್ತಿರ್ತದೆ.
ಅದಕ್ಕೆ ನಾವು ಶಿಕ್ಷಣ ಮುಗಿದ ನಂತರ, ಕೆಲಸಕ್ಕೆ ಸೇರಿದ ನಂತರ ಹಣವನ್ನು, ಅಧಿಕಾರವನ್ನು, ಜ್ಞಾನವನ್ನು, ಏನೋ ಒಂದು ಸಂಗ್ರಹಿಸ್ತೀವಿ. ಸಂಗ್ರಹಿಸಿದ ನಂತರ ಆ ಸಂಗ್ರಹದಲ್ಲೇ ನಾವು ಮುಳುಗೋಗಬಾರ್ದು. ಸಂಗ್ರಹಿಸಿದ ಒಂದಿಷ್ಟು ಭಾಗವನ್ನು ಸದ್ಬಳಕೆ ಮಾಡಬೇಕು ಸಹಾಯದ ರೂಪದಲ್ಲಿ. ಸದ್ಬಳಕೆ ಮಾಡಿದೆವು ಅಂತಂದ್ರೆ ನಮ್ಮ ಬದುಕು ಕೂಡ ಸದ್ಬಳಕೆ ಆಗ್ತದೆ, ಸಾರ್ಥಕ ಆಗ್ತದೆ. ಬರೀ ಸಾರ್ಥಕ ಅಷ್ಟೇ ಆಗೋದಿಲ್ಲ, ಸಮಾಜದಲ್ಲಿ ನಾವು ಬೆಳಿತೀವಿ, ಹೊಳಿತೀವಿ, ಬೆಳಗ್ತೀವಿ, ಮತ್ತಷ್ಟು ನಮ್ಮ ಗೌರವ ಹೆಚ್ಚಾಗ್ತದೆ. ಗೌರವ ಹೆಚ್ಚು ಮಾಡ್ಕೊಂತ ಅಂತೇಳಿ ಸಹಾಯ ಮಾಡೋದು ಬೇಕಾಗಿಲ್ಲ, ಸುಮ್ಮನೆ ಸಹಾಯ ಮಾಡಿ ತಾನೇ ಬರ್ತದೆ ಹಿಂದೆ ಎಲ್ಲಷ್ಟು. ಗೌರವ ಬೇಕು ಅನ್ನೋ ಭಾವದಿಂದ ನಾವು ಸಹಾಯ ಮಾಡಿದರೆ ಅದು ವ್ಯರ್ಥವಾಗಿ ಹೋಗ್ತದೆ, ಅದು ಉಪಯೋಗ ಆಗೋದಿಲ್ಲ. ನಿಸ್ವಾರ್ಥತೆಯಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡುವ ಮನೋಧರ್ಮ ನಮ್ಮ ನಿಮ್ಮದಾಗಲಿ. ಧನ್ಯವಾದಗಳು.